ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಮತ್ತು ಇವತ್ತು ನಾವು ಎಲ್ಲ ನಡೆದೇವು ಅಂದ್ರೆ ನಾವು ಇಬ್ಬರು ಮುಂದೆ ಕೂಡಿ ಶೂಟಿಂಗ್ ನಡೆದೇವು ನೋಡ್ರಿ. ಮತ್ತೊಂದು ಶೂಟಿಂಗ್ ಸಲಕ ನಮಗೆ ಕೆಲಸ ಬಂದದ, ಆ ಕೆಲಸ ಸಲಕ ಇವತ್ತು ನಡೆದೀವಿ ನೋಡಮ್ರಿ. ಇವತ್ತಿನ ಬ್ಲಾಗ್ ಹೆಂಗೆ ಆಗ್ತದ ಅಂದು ನಿಮಗೆಲ್ಲ ಎಲ್ಲಿ ಹೆಂಗೆ ಹೆಂಗೆ ಇದು ಶೂಟಿಂಗ್ ಮಾಡ್ತಾರೆ ಏನೇನು ಎಲ್ಲ ತೋರಿಸ್ತೀನಿ. ಮತ್ತು ವಿಡಿಯೋ ಹೆಂಗೆ ಅನಿಸ್ತದೆ ಹಂಗೆ ಲಾಸ್ಟ್ ತನಕ ವಿಡಿಯೋ ನೋಡ್ರಿ. ನೋಡ್ಬೋದು ನಾ ಮತ್ತು ನಮ್ಮ ಇಬ್ಬರು ಕೂಡ ನಡೆದಿದ್ದೆವು. ಬರ್ರಿ ಹೋಗಮ್ ಬರ್ರಿ. ಈಗ ನಡೆದಿದ್ದೆವು. ಈಗ ಎಷ್ಟಾಗ್ಯದ ಅಂದ್ರೆ ನಸ್ಕಿನ ಜಾವ ಮೂರು ನಲ್ವತ್ತೈದು ನಿಮಿಷ ಕಾಣಿಸ್ತಾ ಇದೆಯಾ? ಈಗ ಟೈಮ್ ಅಂತೂ ನೋಡ್ರಿ ಎಷ್ಟಾಗ್ಯದ. ಇಷ್ಟು ಈ ಟೈಮಿಂದಾಗ ನಸ್ಕಿನಾಗ ಹೋಗ್ಬೇಕಾಗ್ತದ. ಯಾಕಂದ್ರೆ ಶೂಟ ಈ ಪುಣಾ ಸಿಟಿ ಬಿಟ್ಟು ಬೇರೆ ಸಿಟಿಗಿದ್ರೆ ಅವಾಗ ನಾವು ಇಷ್ಟು ಬೇಗ ಎದ್ದು ನಾವು ಕೆಲ್ಸಿಗೆ ಹೋಗ್ಬೇಕಾಗ್ತದ ಶೂಟಿಂಗ್ದಾಗ.
ते सांग कोणती शूटिंग होते सांग.
ಮತ್ತು ಶೂಟಿಂಗ್ ಹೆಸರು ಏನದ ಏನಿಲ್ಲ ಎಲ್ಲ ಲಾಸ್ಟ್ದಾಗ ನಿಮ್ಗೆ ವಿಡಿಯೋದಾಗ ಹೇಳ್ತೀನಿ ನಾ. ವಿಡಿಯೋ ಹಾಗೆ ಕಂಟಿನ್ಯೂ ನೋಡ್ಕೋತೀರಿ. ಇಲ್ಲಿ ನೋಡ್ಬೋದು ಈಗ ಅರ್ಧ ಹಾದಿಗೆ ಬಂದಿದೆ. ಯಾಕಂದ್ರೆ ಇನ್ನೊಬ್ಬರು ನಮ್ಮ ಫ್ರೆಂಡ್ ಅವರು ಬರೋರ ಶೂಟಿಂಗ್ ಸಲಕ, ಅದ್ರ ಸಲಕ ನಾವು ನಿಂತಿದ್ದು ಹಾದ್ಯಾಗ. ಮತ್ತು ಅವ್ರು ನಾವು ಎಲ್ಲ ಕೂಡಿ ಈಗ ಶೂಟಿಂಗ್ ಸಲಕ ಹೋಗ್ತೀವಿ. ಹೋದ ಬಳಿಕ ಅಲ್ಲಿ ಮುಂದೆ ಏನೇನು ಆಗ್ತದೆ ಏನೇನಿಲ್ಲ ಎಲ್ಲ ಹೇಳ್ತೀನಿ ರೀ.
सांग ना ಮೊನ್ನೆ ಕಡಿಮೆ थोडी.
ಇದು ನೋಡ್ರಿ ಪುಣಾ ಸ್ವಾರ್ಗೇಟ್ ಅದ. ಇದು ಸ್ವಾರ್ಗೇಟ್ ಬಸ್ ಸ್ಟ್ಯಾಂಡ್ ಹೆಂಗಿರುತ್ತೆ ನಸ್ಕಿನ ಜಾಗದಾಗ. ನೀವು ನೋಡ್ಬೋದು ಇಲ್ಲಿ ಸೆಟ್ಟಿಂಗ್ ಸೆಟ್ ಬಂದು ಇಲ್ಲಿದು ಗಾಡಿ ಪಾರ್ಕಿಂಗ್ ಮಾಡಿ ನಾವು ಮುಂದೆ ಹೋಗ್ಬೇಕಾಗ್ತದೆ. ಈಗ ನಡೀತಿದೆ ನೋಡ್ರಿ ಇಲ್ಲಿ. ಯಾಕಂದ್ರೆ ಸ್ವಲ್ಪ ಬಾತ್ರೂಮ್ ಗೀತ್ರೂಮ್ ಕೂತಿ ಎಲ್ಲ ಕ್ಲಿಯರ್ ಆಗಿ ಫ್ರೆಶ್ ಆಗಿ ನೋಡ್ರಿ ಸ್ಟೇಷನ್ ನೋಡ್ರಿ. ಎಲ್ಲ ಇಷ್ಟು ಜನ ಎಷ್ಟು ಬಂದಾರಲ್ಲ ಎಲ್ಲ ಶೂಟಿಂಗ್ ಸಲಕ ಬಂದಿದ್ದ. ಇಲ್ಲಿ ನೋಡ್ಬೋದು ಮುಂದೆ ಏನು ಕಾಣಿಸುತ್ತಾರ ನೋಡ್ರಿ. ನಾವು ಇಷ್ಟು ಜನ ನಾಲ್ಕು ಜನ ನಾವು ಇದ್ದೀವಿ. ಅಂದ್ರೆ ಬಾಕಿದವ್ರು ಬೇರೆ ಬೇರೆ ಕಡೆದವ್ರು ಬಂದಾರೆ. ಈ ಬಸ್ಸಿನ ನಡೆದಿವ್ರಿ ಬರ್ರಿ. ಈ ಒಂದು ಬ್ಲಾಗ್ ಭಾರಿ ಇಂಟ್ರೆಸ್ಟಿಂಗ್ ಇರ್ತದೆ. ಮತ್ತು ನೆಕ್ಸ್ಟ್ ಪಾರ್ಟ್ ಬರ್ತದೆ, ಸೆಕೆಂಡ್ದಾಗ ಹೇಳ್ತೀನಿ ರೀ ಎಲ್ಲ. ಅಲ್ಲಿ ನೆಕ್ಸ್ಟ್ ವಿಡಿಯೋ ಬರ್ತದೆ. ಓಕೆ ಬಾಯ್.